Kaveri Mata, Kaveri Mata, ಜೈ ಜೈ ಮಾತಾ, ಕಾಪಾಡು ಮಾತಾ, ಜೈ ಜೈ ಮಾತಾ, ಕಾವೇರಿ ಮಾತಾ, ಕಾಪಾಡು ಮಾತಾ, ಜೈ ಜೈ ಮಾತಾ, ಕಾವೇರಿ ಮಾತಾ, बोलो कावेरी माता की।
ನಾವು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು. ವಿಶ್ವ ಹಿಂದೂ ಪರಿಷತ್ತಿನ ಕೊಡಗು ಜಿಲ್ಲೆ ಮತ್ತು ಬೆಂಗಳೂರು ಮಹಾನಗರದಲ್ಲಿರುವಂತಹ ಬನಶಂಕರಿ ಮತ್ತು ಆಸುಪಾಸಿನ ಜಿಲ್ಲೆಗಳ ಕಾರ್ಯಕರ್ತರು ಕಳೆದ ಒಂದು ವಾರದ ಹಿಂದೆ ಒಂದು ಸಂಕಲ್ಪ ಮಾಡಿದ್ವಿ. ನಮ್ಮ ನಾಡಿಗೆ ಸುಭಿಕ್ಷವಾಗಬೇಕು, ಈ ಜಲಕ್ಷಾಮ ಆದಷ್ಟು ಬೇಗ ನಿವಾರಣೆ ಆಗಬೇಕು, ಮಳೆ ಆದಷ್ಟು ಬೇಗ ಬಂದು ಸಕಾಲದಲ್ಲಿ ಉತ್ತಮ ಮಳೆ ಆಗಬೇಕು ಅನ್ನೋ ಒಂದು ಸಂಕಲ್ಪದೊಂದಿಗೆ ನಾವು ಸಂಕಲ್ಪ ಮಾಡಿದ್ವಿ. ನಾವು ತಲಕಾವೇರಿಗೆ, ಭಾಗಮಂಡಲಕ್ಕೆ ತೆರಳಿ ಕಾವೇರಿ ಮಾತೆಗೆ ಬಾಗಿನವನ್ನು ಸಮರ್ಪಿಸಿ ಆಕೆಯನ್ನು ಸಂತುಷ್ಟಗೊಳಿಸಿ ನಾಡಿಗೆ ಬೇಗನೆ ಬರಮಾಡಿಕೊಳ್ಳಲು ಪ್ರಾರ್ಥಿಸುವಂತೆ ಒಂದು ಸಂಕಲ್ಪ ಮಾಡಿದ್ವಿ. ಅದರಂತೆ ಇವತ್ತು ನಾವು ಬೆಂಗಳೂರಿನಿಂದ ಒಂದು ಬಸ್ಸು 50 ಜನ ಕಾರ್ಯಕರ್ತರು ಸಾಂಕೇತಿಕವಾಗಿ ಇಲ್ಲಿಗೆ ಬಂದು ಕಾವೇರಿ ಮಾತೆಗೆ ಬೆಳ್ಳಿ ಬಾಗಿನವನ್ನ ಭಗಂಡೇಶ್ವರ ದೇವಸ್ಥಾನದಲ್ಲಿ ಪೂಜೆ ಮತ್ತು ಸಂಕಲ್ಪ ಮಾಡಿ ಬಾಗಿನವನ್ನ ತಲುಪಿಸಿ, ಮತ್ತೆ ಇಲ್ಲಿ ತಲಕಾವೇರಿಗೆ ಬಂದು ಕಾವೇರಿ ಅಮ್ಮನಿಗೆ ಕೂಡ ಎಲ್ಲ ರೀತಿಯಲ್ಲಿ ನಾವು ಪೂಜೆ ಪ್ರಾರ್ಥನೆಗಳನ್ನು ಸಲ್ಲಿಸಿ ಪ್ರಾರ್ಥಿಸಿದ್ದೇವೆ. ಇದರ ಪರಿಣಾಮವಾಗಿ ನಮ್ಮ ನಾಡಿನಲ್ಲಿ ಆದಷ್ಟು ಬೇಗ ಸಂಪ್ರದಾಯದಂತೆ ಹೋಳಿ ಹುಣ್ಣಿಮೆಯ ಆಸುಪಾಸಿನಲ್ಲಿ ಮಳೆ ಬರುತ್ತೆ. ಈ ಸರಿ ಮಳೆ ಸ್ವಲ್ಪ ಜೋರಾಗಿ ಬಂದು ನಾಡಿನ ಒಂದು ಜಲಕ್ಷಾಮವನ್ನ ತಾಯಿ ತೊಡೆಯಬೇಕು, ಇಲ್ಲಿ ಸಮೃದ್ಧಿಯಾಗಬೇಕು. ಕಾವೇರಿ ಮಾತೆ ನಮ್ಮ ಈ ದಕ್ಷಿಣ ಭಾರತವನ್ನೇ ಪೋಷಿಸುವಂತಹ ಒಂದು ಮಾತೆ. ಆ ಮಾತೆ ನಮಗೆ ಕೃಪೆ ತೋಡಿ ನಾಡಿಗೆ ಸುಭಿಕ್ಷೆ ತರಲೆಂದು ವಿಶ್ವ ಹಿಂದೂ ಪರಿಷತ್ ಭಗವತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದೆ.